Audio Jungle. Audio Jungle.
ನಮಸ್ಕಾರಗಳು. ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ದಿವಂಗತ ದೇವರಾಜ್ ಅರಸು ಅವರ ಜಯಂತಿಯನ್ನು ಆಚರಣೆ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುವುದು. ಈ ಕಾರ್ಯಕ್ರಮದಲ್ಲಿ ಹಿಂದುಳಿದ ವರ್ಗಗಳು ಮತ್ತು ಅಲೆಮಾರಿ ಅರೆಅಲೆಮಾರಿ ಸಮುದಾಯದ ಮುಖಂಡರು ಮತ್ತು ಇನ್ನುಳಿದ ಒಂದು ಸಮ ದೇವರಾಜ ಅರಸು ಜಯಂತಿಯಲ್ಲಿ ಅನೇಕ ಜನರು ಪಾಲ್ಗೊಂಡು ಜಯಂತಿಯನ್ನು ಯಶಸ್ವಿಗೊಳಿಸಬೇಕು. ಮತ್ತು ಆ ಕಾರ್ಯಕ್ರಮದಲ್ಲಿ ತಿಮ್ಮಾಪುರ ಸರ್ಕಲ್ನಿಂದ ಪಂಡಿತ್ ರಂಗಮಂದಿರವರೆಗೆ ಒಂದು ಕಾರ್ಯಕ್ರಮ ಜರುಗುವುದು. ಮತ್ತು ಆ ಕಾರ್ಯಕ್ರಮದಲ್ಲಿ ಒ ಬಿ ಇದು ಒ ಬಿ ಸಿ ಹಾಸ್ಟೆಲ್ನಿಂದ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮತ್ತು ಒಂದು ಸಮುದಾಯದ ಹತ್ತು ತಂಡ ಕಲಾ ತಂಡಗಳು ಪ್ರದರ್ಶನ ಮಾಡ್ತಾ ಇದ್ದೇವೆ. ಆ ಕಲಾ ತಂಡಗಳಿಗೆ ಸನ್ಮಾನ ಮತ್ತು
ಹ್ಞೂ
ಶಾಸಕರಿಗೂ ಮತ್ತು ರಾಜಕಾರಣಿಗಳೆಲ್ಲರಿಗೂ ಒಂದು ಸನ್ಮಾನ ಮತ್ತು ಪ್ರಶಸ್ತಿಯನ್ನು ಅತಿ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಪ್ರಶಸ್ತಿಯನ್ನು ವಿತರಣೆ ಮಾಡಲಾಗುವುದು.
ಸರ್, ಈ ಸರ್ತಿ ಜಿಲ್ಲಾಧ್ಯಕ್ಷರದ್ದು ಏನೋ ಕೇಳಿ ಬಂದಿದೆ ಸರ್ ತಮ್ಮ.
ಜಿಲ್ಲಾಧ್ಯಕ್ಷರು ಅಲ್ಲಿ ಅಧ್ಯಕ್ಷತೆ ವಹಿಸ್ಲಿಕ್ಕೆ ಒಬ್ಬರಿಗೆ ಅನುಮತಿ ಕೊಟ್ಟಿದ್ದಾರೆ ರೀ ಯಾರೋ, ಮತ್ತು ಜಿಲ್ಲಾಡಳಿತ ಮತ್ತು ಡಿಸ್ಟ್ರಿಕ್ಟ್ ಆಫೀಸರ್ ಎಲ್ಲರೂ ಸೇರಿ ಒಂದು ನಿರ್ಧಾರ ತೊಗೊಂಡಿದ್ದಾರೆ. ಮಾಂತೇಶ್ ಎಸ್ ಗೌಲಿಗೆ ಸರ್ ಅಂತ ಅವ್ರ ಹೆಸರು ಪ್ರಸ್ತಾಪ ಮಾಡಿದರು.
ಹ್ಞೂ
ಅವ್ರ ಹೆಸರು ಈಗಾಗಲೇ ಅದ ಕಾರ್ಡ್ನಲ್ಲಿ. ಆದ್ರೆ ಇನ್ನೊಬ್ಬರು ಅದು ಪೈಪೋಟಿ ನಡೆಸಿ ನಮಗೂ ಒಂದು ಅದು ಸ್ಥಾನ ಕೊಡಬೇಕು, ಪ್ರತಿ ವರ್ಷ ಅವ್ರದ್ದೇ ನಾಮಿನೇಟ್ ಮಾಡಿದ್ರೆ ಹೆಂಗೆ, ನಮಗೊಂದು ಪ್ರತಿಯೊಂದು ಸಮಾಜದವ್ರಿಗೆ ಒಂದೊಂದು ಆದ್ಯತೆ ಕೊಡ್ರಿ ಅಂತಕ್ಕಂಥ ವಿಚಾರ ಒಳಗೊಂಡಾಗ ಅಲ್ಲಿ ಇನ್ನೊಂದು ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆ ಅಂತ ಒಂದು ಅದ ರೀ. ಆ ವೇದಿಕೆ ವತಿಯಿಂದ ಒಬ್ಬರು ನಾವು ಹೆಸರು ನಾಮಿನೇಟ್ ಮಾಡಿದ್ದಾರೆ, ಆನಂದ್ ವಾರಿಕರ್ ಸರ್ ಅಂತ. ಅದಕ್ಕೆ ಅದು ಜಿಲ್ಲಾಡಳಿತ ಏನು ನಿರ್ಧಾರ ತೊಗೊಂತ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ. ಈಗಾಗಲೇ ಅವ್ರಿಗೆ ನಾವು ಸ್ಪಂದಿಸಿದ್ದೀವಿ. ನೀವು ಏನು ಆಡಿದ ಪ್ರಕಾರ ಮಾತಾಡಿದ ಪ್ರಕಾರ ಒಬ್ಬರಿಗೆ ನೇಮಕ ಮಾಡ್ಬೇಕಂತ ನೀವು ನಿರ್ಧಾರ ತೊಗೊಂಡಿದ್ದೀರಿ ಮತ್ತು ಇನ್ನೊಬ್ಬರು ನಾಯಕರಿಗೆ ನೀವು ಅಲ್ಲಿ ಆದ್ಯತೆ ಕೊಡ್ತಾ ಇದ್ದೀರಿ. ಅದಕ್ಕೆ ನಮ್ಮದೇನು ಆಕ್ಷೇಪ ಇಲ್ಲ. ಆದ್ರೆ ನೀವು ಆಡಿದಂತೆಯೇ ನೀವು ಹೋಗ್ಬೇಕಂತಕ್ಕಂಥ ನಾವು ವಿಷಯಗಳು ಅವ್ರ ಮುಂದೆ ಮಂಡಿಸಿದ್ದೀವಿ. ಅವ್ರು ಏನು ಅದಕ್ಕೆ ನಿರ್ಧಾರ ತೊಗೊಂತಾರೆ ನಾವೆಲ್ಲ ಅಲೆಮಾರಿ ಸಮುದಾಯ ಮುಖಂಡರು ಅದಕ್ಕೆ ಬದ್ಧರಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತು.
ತಮಗೆ ಭದ್ರ ಕೊಡ್ ಅಂದ್ರೆ ಅವ್ರಿಗೆ ಕೊಟ್ಟಿದ್ದು ತಮಗೆ ಸಮಾಧಾನ ಇದೆನಾ ಅಂತ?
ಇಲ್ಲ, ಸಮಾಧಾನ ಇಲ್ಲಕ್ಕೇನು ಸರ್, ಈಗ ಹಿಂದುಳಿದ ವರ್ಗ ಎರಡು ವೇದಿಕೆಗಳಿಂದ ಮತ್ತು ಪಂಚಾಯತ್ ರಾಜ್ ವತಿಯಿಂದ ಜಿಲ್ಲಾಡಳಿತ ವತಿಯಿಂದ ಈ ಕಾರ್ಯಕ್ರಮ ನೆರವೇರಿಸಲಾಗುವುದು. ಈಗಾಗಲೇ ಒಂದು ಹಿಂದುಳಿದ ವರ್ಗಗಳ ಜಾತಿಗಳ ಒಕ್ಕೂಟದಿಂದ ಮಾಂತೇಶ್ ಎಸ್ ಸರ್ ಕೌಲಿಗೆ ಅವರ ಹೆಸರನ್ನು ನೇಮಕ ಮಾಡಲಾಗಿದೆ, ಎಲ್ಲ ಜಿಲ್ಲಾಡಳಿತ ಮತ್ತು ಎಲ್ಲ ಅಧಿಕಾರಿಗಳು ಸೇರಿ.
ಹ್ಞೂ ಮಂತೇಶ ಸ್ಕೂಲ್ಗೆ ಅವ್ರಿಗೆ ಕೊಟ್ಟಿದ್ದಕ್ಕೆ ತಮಗೆ ಸಮಾಧಾನ ಅದಾನ
ಇಲ್ಲ, ಅದು ಒಳ್ಳೆಯದು. ಯಾಕಂದರೆ ಅವ್ರ ನೇತೃತ್ವದಾಗ ಅಲ್ಲಿಂದ ಇಲ್ಲಿದ್ದಾನ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತಾ ಬರ್ತಾ ಇದೆ. ನಮಗೂ ಎಲ್ಲರಿಗೂ ಒಂದು ತೃಪ್ತಿದಾಯಕವಾಗಿದೆ ಅವರು ಕೊಟ್ಟಿರ್ತಕ್ಕಂಥದ್ದು. ಇನ್ನು ಮುಂದೆ ಮತ್ತು ಈಗ ಇನ್ನು ಹಂಗೆ ದ್ವೇಷ ಬೆಳೆಸುವಂತ ಹೋದ್ರೆ ಅರ್ಥ ಇರಲ್ಲ. ನಮಗೇನಾಗಬೇಕಾದ್ರೆ ನಮ್ಗೆ ನ್ಯಾಯ ಕೊಟ್ಟಂಥ ಹರಿಕಾರ ದೇವರಾಜ ಅರಸು ಜ ಅರಸುರವರು ಅವರ ಒಂದು ಜಯಂತಿ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕು ಎಲ್ಲರೂ ಸೇರಿ. ನಾನೇ ಅಂತಕ್ಕಂಥ ಭೇದ ಭಾವ ಬರಬಾರ್ದು.
ಸರ್? ಎಷ್ಟು ಜನ ಸೇರ್ಬೋದು ಸರ್ ಅವತ್ತಿನ ದಿನ?
ಸೇರ್ಬೋದು ಸರ್, ಸುಮ್ಮನೆ ಏನಿಲ್ಲ ಅಂತಾರೆ ಒಂದೂವರೆ ಸಾವಿರ ತನಕ ನಮ್ಮದು ಅದ ಸರ್ ಟಾರ್ಗೆಟ್.
ಹಾಂ ಹಾಂ ಹಾಂ
ಮತ್ತು ಮಕ್ಕಳೆಲ್ಲ ಸೇರ್ತಾರಲ್ಲ ಸರ್. ಈಗ ಮೆಟ್ರಿಕ್ ನಂತರ ಮತ್ತು ಮೆ ಈಗೆಲ್ಲ ಮೆಟ್ರಿಕ್ ಪೂರ್ವ ಎಲ್ಲರೂ ಸೇರೋದ್ರಿಂದ ಅತಿ ವಿಜೃಂಭಣೆಯಿಂದ ಆಗ್ಬೋದು. ಒಂದು ಒಂದೂವರೆ ಜನಸಂಖ್ಯೆ ಸಾವಿರ ಜನಸಂಖ್ಯೆ ಸೇರ್ಬೋದು ಅಂತ ನಮ್ಮದು ಒಂದು ಅಪೇಕ್ಷೆ ಅದ ಸರ್. ಅಂದಾಜು ವೆಚ್ಚ ಮಾಡಲಾಗಿತ್ತು ಸರ್.
ಹ್ಞೂ
ಹೆಚ್ಚಿನ ಆಗ್ಬೋದು, ಕಡಿಮೆ ಆಗ್ಬೋದು ಸರ್.
ಓಕೆ, ನಿಮ್ಮ ಹೆಸರು?
ಸಾಯಿಬಣ್ಣ ಸೆಳವರ್ ಅಂತ ರೀ, ಎಳವ ಸಮಾಜ ಜಿಲ್ಲಾಧ್ಯಕ್ಷರು.